ಆಗಸ್ಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ ಹಲವು ಬಗೆಯ ಚರ್ಚೆಗಳಿಗೆ ಕಾರಣವಾಗಿದೆ. ಆಗಸ್ಟ್ನಲ್ಲೇ CM ಬದಲಾವಣೆಯಾಗತ್ತಾ ಇಲ್ಲವೇ ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಎಂಬ ಬಗ್ಗೆ ಪ್ರಶ್ನೆಗಳು ಉದ್ಭವ ಆಗಿದೆ. ರಾಜಕಾರಣ ಎಂಬುದು ನಿಂತ ನೀರಲ್ಲ, ಬದಲಾಗಿ ಅದು ಸದಾಕಾಲ ಹರಿಯುವ ನೀರಾಗಿದೆ ಅಂತ ಸಚಿವ ರಾಜಣ್ಣ ಮಾರ್ಮಿಕವಾಗಿ ಹೇಳಿದ್ದಾರೆ. ದೆಹಲಿಯ ಮಟ್ಟದಲ್ಲಿ ರಾಜ್ಯ ರಾಜಕಾರಣದ ಚರ್ಚೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದಂತಹ ಅವರು, ಮುಚ್ಚುಮರೆ ಮಾಡಿ ಯಾರಿಗೂ ಹೇಳದೆಯೇ CM ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿಲ್ಲ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೊರದೇಶದಲ್ಲಿದ್ದಾರೆ. ಅವರು ವಿದೇಶದಿಂದ ಬಂದ ನಂತರ ರಾಜಕೀಯ ಬದಲಾವಣೆಯಾಗತ್ತೆ. CM ಬದಲಾವಣೆ ಇದೆಯಾ ಅಥವಾ ಇಲ್ಲವಾ ಎಂಬ ನಿರೀಕ್ಷೆ ನಿಮಗಿದೆ, ಆದ್ರೆ ಅಂತಿಮ ತೀರ್ಮಾನ ಹೈಕಮಾಂಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ CM ಆದಾಗ ಒಂದೇ ಒಂದು ಪವರ್ ಸೆಂಟರ್ ಇತ್ತು. ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು. ಸಚಿವ ರಾಜಣ್ಣ ಸಿಡಿಸಿರುವಂತಹ ಆಗಸ್ಟ್ ಬಾಂಬ್ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಡಿಸೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ ಎಂಬ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ಬೆನ್ನಲ್ಲೇ ಈಗ ಆಗಸ್ಟ್ ತಿಂಗಳಲ್ಲಿ ನಡೆಯುವ ಕ್ರಾಂತಿಯ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಕಾರಣವಾಗಿರೋದು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಕೊಟ್ಟಿರುವಂತಹ ಹೇಳಿಕೆ. ಬೆಂಗಳೂರಿನಲ್ಲಿ ಮಾತನಾಡಿರುವ ಸಚಿವ ರಾಜಣ್ಣ ಆಗಸ್ಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ ಹಲವು ಬಗೆಯ ಚರ್ಚೆಗಳಿಗೆ ಕಾರಣವಾಗಿದೆ. ಆಗಸ್ಟ್ನಲ್ಲೇ CM ಬದಲಾವಣೆ ಆಗತ್ತಾ ಇಲ್ಲವೇ ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಎಂಬ ಬಗ್ಗೆ ಪ್ರಶ್ನೆಗಳು ಉದ್ಭವ ಆಗಿದೆ. ರಾಜಕಾರಣ ಎಂಬುದು ನಿಂತ ನೀರಲ್ಲ, ಬದಲಾಗಿ ಅದು ಸದಾಕಾಲ ಹರಿಯುವ ನೀರಾಗಿದೆ ಅಂತ ಸಚಿವ ರಾಜಣ್ಣ ಮಾರ್ಮಿಕವಾಗಿ ಹೇಳಿದ್ದಾರೆ. ಆಗಸ್ಟ್ನಲ್ಲಿ ಕ್ರಾಂತಿ ಅಂದ್ರೆ CM ಏನಾದ್ರೂ ಬದಲಾಗ್ತಾರಾ ಅಂತ ರಾಜಣ್ಣ ಅವರನ್ನ ಕೇಳಿದ್ರೆ ಅವರು ನಮ್ಮ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಆದ್ರೆ ನಾನು ಆಗಸ್ಟ್ ತಿಂಗಳಲ್ಲಿ ಕ್ರಾಂತಿ ನಡೆಯುತ್ತೆ ಅಂತ ಹೇಳಿದ್ದೇನೆ. ಯಾವ ಕ್ರಾಂತಿ ಅಂತ ಮೊದಲೇ ಹೇಳಿದ್ರೆ ಕುತೂಹಲ ಇಲ್ಲದಂತಾಗತ್ತೆ. ಪಕ್ಷದ ಅಥವಾ ಸರ್ಕಾರದ ಮಟ್ಟದ ಕ್ರಾಂತಿನ ಅಂತ ಕೇಳಿದ್ರೆ ನೀವು ಯಾವ ರೀತಿ ಬೇಕಾದರೂ ಆಲೋಚನೆ ಮಾಡಬಹುದು. ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದು ಸದಾಕಾಲ ಹರಿಯುವ ನೀರು. ಹಳ್ಳ ಹೇಗೆ ಇರುತ್ತೋ ಹಾಗೆ ನೀರು ಹರಿದು ಹೋಗುತ್ತೆ. ರಾಜಕಾರಣ ಅನ್ನೋದು ಕೂಡ ಅಷ್ಟೇ, ಘಟನೆಗಳು ಸಂದರ್ಭಕ್ಕೆ ತಕ್ಕಂತೆ ಆಧಾರ ಆಗುತ್ತೆ. ಅದರ ಆಧಾರದ ಮೇಲೆ ಮುಂದಿನ ಚಟುವಟಿಕೆಗಳು ನಡೆಯುತ್ತೆ ಅಂತ ಸಚಿವ ರಾಜಣ್ಣ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ದೆಹಲಿಯ ಮಟ್ಟದಲ್ಲಿ ರಾಜ್ಯ ರಾಜಕಾರಣದ ಚರ್ಚೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದಂತಹ ಅವರು, ಮುಚ್ಚುಮರೆ ಮಾಡಿ ಯಾರಿಗೂ ಹೇಳದೆಯೇ CM ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿಲ್ಲ. ಅವರು ದೆಹಲಿಯಲ್ಲಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ರಾಜಕೀಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೊರದೇಶದಲ್ಲಿದ್ದಾರೆ. ಅವರು ವಿದೇಶದಿಂದ ಬಂದ ನಂತರ ರಾಜಕೀಯ ಬದಲಾವಣೆಯಾಗತ್ತೆ, ಅದನ್ನ ನಾನು ಕೂಡ ನಿರೀಕ್ಷೆ ಮಾಡಿದ್ದೇನೆ ಎನ್ನುವ ಮೂಲಕ ಸಚಿವ ಕೆ ಎನ್ ರಾಜಣ್ಣ ಅವರು ಮಹತ್ವದ ಸುಳಿವನ್ನ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಆಗ್ತಾರೆ ಎಂಬ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ಮಾತನಾಡಿದಂತಹ ಅವರು, ಆರ್ ಅಶೋಕ್ ಹಾಗೂ ಬಿ ವೈ ವಿಜಯೇಂದ್ರ ದೆಹಲಿಗೆ ಯಾಕೆ ಹೋಗಿದ್ರು? ಅವರಲ್ಲೂ ಕೂಡ ಬದಲಾವಣೆ ಇದೆ ಅಲ್ವಾ? ಸಿಎಂ ಬದಲಾವಣೆ ಇದೆಯಾ ಅಥವಾ ಇಲ್ಲವಾ ಎಂಬ ನಿರೀಕ್ಷೆ ನಿಮಗಿದೆ, ಆದ್ರೆ ಅಂತಿಮ ತೀರ್ಮಾನ ಹೈಕಮಾಂಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಆದಾಗ ಒಂದೇ ಒಂದು ಪವರ್ ಸೆಂಟರ್ ಇತ್ತು. ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಹೊಂದಾಣಿಕೆಯಿಂದ ಒಟ್ಟಾಗಿ ತೀರ್ಮಾನ ಆಗ್ತಾ ಇತ್ತು. ಈಗ ಅಧ್ಯಕ್ಷರು ದೆಹಲಿಯಲ್ಲಿರುವಂತಹ ನಾಯಕರದ್ದು. ಇಲ್ಲಿ ಹಲವು ಪವರ್ ಸೆಂಟರ್ ಇದೆ. ದೆಹಲಿಯಲ್ಲಿ ನಮ್ಮನ್ನೆಲ್ಲ ಸರಿ ದಾರಿಗೆ ಕರೆದುಕೊಂಡು ಹೋಗುವಂತಹ ಕೆಲಸ ಮಾಡ್ತಿದ್ದಾರೆ. ಅದು ಒಂದು ಪವರ್ ಸೆಂಟರ್ ತಾನೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪವರ್ ಸೆಂಟರ್ ಹೆಚ್ಚಾದಂತೆ ಏನಾಗುತ್ತೆ ಅಂದ್ರೆ ಯಾರೇ ಆದ್ರೂ ಏಕಪಕ್ಷ ನಿರ್ಧಾರ ಮಾಡಲು ಸಾಧ್ಯ ಆಗಲ್ಲ. ಪವರ್ ಸೆಂಟರ್ ವಿಸರ್ಜನೆಗೆ ಸಲಹೆ ಕೊಡ್ತೀರಾ ಎಂಬ ಪ್ರಶ್ನೆಗೆ ಪವರ್ ಸೆಂಟರ್ಗಳು ಇನ್ನೂ ಒಂದೆರಡು ಜಾಸ್ತಿ ಆಗತ್ತೆ ಅನ್ನೋದೇ ನನ್ನ ಆಶಯ ಅಂತ ಹೇಳಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಮಾತನಾಡಿದಂತಹ ಅವರು, ನಾನು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಈಗಲೂ ಕೂಡ ಕೆಪಿಸಿಸಿ ಅಧ್ಯಕ್ಷ ಗಾದಿ ಕೊಟ್ರೆ ಸಚಿವ ಸ್ಥಾನ ಬಿಟ್ಕೊಡ್ತೀನಿ. ನಾನು ಯಾವತ್ತೂ ಕೂಡ ಅಧಿಕಾರವನ್ನ ಕೇಳಿಲ್ಲ. ಕೊಟ್ಟ ಜವಾಬ್ದಾರಿಯನ್ನ ನಿಭಾಯಿಸುವಂತಹ ಶಕ್ತಿ ನಮ್ಮ ಕ್ಷೇತ್ರದ ಜನರು ನಮಗೆ ಕೊಟ್ಟಿದ್ದಾರೆ ಅಂತ ಸಚಿವ ರಾಜಣ್ಣ ಹೇಳಿದ್ದಾರೆ. ಅಂದಹಾಗೆ ಸಚಿವ ರಾಜಣ್ಣ ಸಿಡಿಸಿರುವಂತಹ ಆಗಸ್ಟ್ ಬಾಂಬ್ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಇನ್ನ ಎರಡು ತಿಂಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಏನಾಗಬಹುದು ಎಂಬುದರ ಬಗ್ಗೆ ಚರ್ಚೆಗಳು ಆರಂಭ ಆಗಿದೆ. ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಅಥವಾ ಸಿಎಂ ಬದಲಾಗ್ತಾರಾ ಅನ್ನುವಂತಹ ವಿಚಾರಗಳೇ ಹೆಚ್ಚು ಚರ್ಚೆ ಆಗ್ತಾ ಇದೆ.